ಪ್ರತಿಯೊಂದು ಕ್ಷೇತ್ರದಲ್ಲೂ ಸ್ಪರ್ಧೆ ಅನ್ನೋದು ಇದ್ದೇ ಇರುತ್ತೆ. ಕಿರುತೆರೆ ಕೂಡ ಇದರಿಂದ ಹೊರತಾಗಿಲ್ಲ. ಪ್ರತಿ ವಾರ ಇಲ್ಲಿಯೂ ಕೂಡ ಹಾವು ಏಣಿಯ ಆಟ ನಡೀತಾನೆ ಇರುತ್ತೆ. ಈ ವಾರ ಮೇಲೆ ಇರುವ ಧಾರಾವಾಹಿ ಮುಂದಿನ ವಾರ ಪ್ರೇಕ್ಷಕರ ಕೃಪೆಗೆ ಪಾತ್ರವಾದ್ರೆ, ನಿರಾಸೆ ಮಾಡಿದ ಧಾರಾವಾಹಿಯಲ್ಲಿ ಏಕಾಏಕಿ ಬದಲಾವಣೆಯಾಗತ್ತೆ, ಹಣೆ ಬರಹ ಬದಲಾಗತ್ತೆ. ಎಲ್ಲವೂ ಇಲ್ಲಿ ಅನಿಶ್ಚಿತ. ಪ್ರತಿ ವಾರ ಹೀಗೆ ಇರುತ್ತೆ ಎಂದು ಹೇಳಲು ಸಾಧ್ಯ ಇಲ್ಲ. ಈ ಧಾರಾವಾಹಿಯ ಮೊದಲ ಸ್ಥಾನ ಬರಬಹುದು ಎಂದು ನಿಖರವಾಗಿ ಹೇಳಲು ಸಾಧ್ಯವೇ ಇಲ್ಲ. ಹಿಂದೆ ಎಲ್ಲ ಪ್ರೇಕ್ಷಕರಿಂದ ಕಡೆಗಣಿಸಲಾದ ಧಾರಾವಾಹಿ ಕೆಲವೊಮ್ಮೆ ಅಚ್ಚರಿ ಎಂಬಂತೆ ಅದೇ ಪ್ರೇಕ್ಷಕರ ಹೃದಯವನ್ನ ಗೆಲ್ಲತ್ತೆ. ಇನ್ನು ಎಲ್ಲರಿಗೂ ಗೊತ್ತಿರುವಂತೆ ಸದ್ಯ ಬಿಗ್ ಬಾಸ್ನಲ್ಲಿ ಕಲರವ ಶುರುವಾಗಿದೆ. ಈ ಹಿನ್ನೆಲೆ ಈ ಸ್ಪರ್ಧೆ ಸದ್ಯ ರೋಚಕತೆಯಿಂದ ಕೂಡಿದೆ. ಬೇರೆ ಎಲ್ಲ ಧಾರಾವಾಹಿಗಳ ಮೇಲೆ ಬಿಗ್ ಬಾಸ್ ಪರಿಣಾಮ ಬೀರುವ ಭಯ ಕಿರುತೆರೆಯ ಹಲವರಲ್ಲಿ ಇದ್ದೇ ಇದೆ. ಸದ್ಯ ಇದೇ ಭಯ ಈ ವಾರ ನಿಜ ಆಗಿದ್ದು, ಈ ವಾರದ TRP ರೇಸ್ನಲ್ಲಿ ಬಿಗ್ ಬಾಸ್ ಮತ್ತೊಮ್ಮೆ ದಾಖಲೆ ಬರೆದಿದೆ. ನಂಬರ್ 1 ಸ್ಥಾನ ಅಲಂಕರಿಸಿದೆ. ಎಸ್, ಮತ್ತೊಬ್ಬರ ಖಾಸಗಿ ಬದುಕಿನ ಮೇಲಿರೋ ಮನುಷ್ಯ ಸಹಜ ಕ್ಯೂರಿಯಾಸಿಟಿಯನ್ನೇ ಬಂಡವಾಳ ಮಾಡಿಕೊಂಡ ಕಾರ್ಯಕ್ರಮ ಬಿಗ್ ಬಾಸ್ನ ಜನ ನೋಡುತ್ತಲೇ ಬೈಯುತ್ತಾರೆ, ಬೈಯುತ್ತಲೇ ನೋಡುತ್ತಾರೆ. ಈ ಬಾರಿ ಕೂಡ ಈ ಧೋರಣೆ ಬದಲಾಗಲಿಲ್ಲ. ಬದಲಿಗೆ ಗಿಲ್ಲಿಯ ಗೇಮ್ ಪ್ಲಾನ್ಗೆ ಹಲವರು ಮನಸೋತಂತೆ ಕಾಣ್ತಿದೆ. ತಪ್ಪದೆ ಈ ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳುವರ ಸಂಖ್ಯೆ ಕೂಡ ಹೆಚ್ಚಾದಂತೆ ಇದೆ. ಇಷ್ಟೇ ಅಲ್ಲ, ಕಿಚ್ಚನ ಪಂಚಾಯಿತಿಗೆ ಎದುರು ನೋಡುವ ಅಭಿಮಾನಿಗಳು ಸಾಕಷ್ಟಿದ್ದಾರೆ. ಕಿಚ್ಚನ ಪಂಚಾಯಿತಿ ಕಟ್ಟೆಯ ಎದುರು ಕೂಡ ಜನಸಮೂಹ ಕಂಡು ಬಂದಂತೆ ಇದೆ. ಇದೇ ಕೈಗನ್ನಡಿ ಎಂಬಂತೆ ಈ ವಾರ ಬಿಗ್ ಬಾಸ್ ಮತ್ತೊಮ್ಮೆ ಕರುನಾಡಿನ ನಂಬರ್ 1 ಶೋ ಆಗಿ ಹೊರಹೊಮ್ಮಿದೆ. ಇದಕ್ಕೆ ಕೈಗನ್ನಡಿ ಎಂಬಂತೆ ಬಿಗ್ ಬಾಸ್ನ ವೀಕೆಂಡ್ ಕಾರ್ಯಕ್ರಮಕ್ಕೆ 12.7 TVR ಈ ವಾರ ಸಿಕ್ಕಿದೆ. ಬಿಗ್ ಬಾಸ್ ಜೊತೆ ರೇಸ್ನಲ್ಲಿರುವಂತಹ DKD reality show ಕೂಡ ಹಿನ್ನಡೆಯುಂಟಾಗಿದೆ.